ಅಂದ್ರೆ ಅವರು ಕುಡ್ದಿದ್ರು ಏನೋ, ಕಣ್ಣೆಲ್ಲ ಕೆಂಪಾಗಿತ್ತು ಸರ್ ಅವ್ರದ್ದು. ನಾನು ಯಾಕ್ರ ಹೊಡಿತಾ ಇದ್ದೀರಾ ಅಂತ ಹೇಳಿ ನಾನು ಹೋದ್ರೆ ಎತ್ತಿದೆ ಹಿಂಗ್ ಹೊಡೆದಾಡಂತೆ. ಅವ್ನು ಎಮ್ ಎಲ್ ಎ ಅಂತೆ ಅವ್ನು ಯಾರೋ.
ಸಾಹೇಬ್
ಬಂದಿದೆ ಅವ್ನ ಬಾಡಿ ಗಾರ್ಡು ಅವರು ಅನಂತ್ ಸಿಂಗ್ ಅವರು, ಸಾಬ್ರು ನನ್ನ ಮಕ್ಳು ಕೂತಿರೋದು ಒಳಗಡೆ, ಹೊಡೀರಿ ಹೊಡೀರಿ ಅಂತ ಹೇಳ್ತಾವ. ಇದು ಹಳೆ ನಿಜ್ಗಲ್ತಾ ಬರ್ತಾ ಇದ್ದೋ, ಲೆಫ್ಟ್ ಸೈಡ್ ಇಂದ ಬಂದು ಯಾರು ನೋಡಿದ್ರ, ನಾನು ಗ್ಲಾಸ್ ಅವ್ನ್ ಗ್ಲಾಸ್ ಇಡ್ತಾ, ನಾನು ಗ್ಲಾಸ್ ಹಿಡ್ದು ಏನಣ್ಣ ಅಂತ ಹೇಳ್ದೆ, ಸೈಡಲ್ಲಿ ಹಾಕು ಅಂತ ಹೇಳ್ದ. ಏನೋ ಸೈಡಲ್ಲಿ ಹಾಕ್ ನಿಲ್ಸು ಅಂತ ಹೇಳ್ತಾರ ಅಂತ ನಾನು ಸೈಡ್ ನಿಲ್ಸಿದಷ್ಟೇ. ಕೆಳಗಡೆ ಇಳಿಯಕ್ಕೆ ಕೊಡ್ತಾ ಇಲ್ಲ. ಬಂದಿದೆ ಅವ್ನ್ ಬಾಡಿ ಗಾರ್ಡು ಅವರು ಅನಂತ್ ಸಿಂಗ್ ಅವರು ಬಂದ್ಬಿಟ್ಟು ಎಗ್ಗ ಇದು ಪಂಚ್ ತಗೊಂಡು ಹಿಂಗ್ ಹೊಡೆದ್ರು. ನಾನು ಏನ್ ಹೊಡಿತಾರೆ ಅಂತ ಕೆಳಗಡೆ ಇಳಿಯಕ್ಕೆ ಬಿಡ್ತಾ ಇಲ್ಲ. ಗನ್ ಎತ್ಕೊಂತವನೆ, ಮಾತಿದ್ರೆ ಗನ್ ಎತ್ಕೊಂಡು ಗನ್ನಿಂದ ಗೊತ್ತ ಸಾಬ್ರು ನನ್ನ ಮಕ್ಳು ಕೂತಿರೋದು ಒಳಗಡೆ, ಹೊಡೀರಿ ಹೊಡೀರಿ ಅಂತ ಹೇಳ್ತಾವ. ನಮ್ದೇನು ಏನಂತ ನಾನು ಕೇಳಲಿಲ್ಲ. ಕೆಳಗಡೆ ಇಳಿತಾ ಇದ್ದೀನಿ, ಏನ್ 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 ಕೇಳೋಣ ಅಂತ ನಾನು ಕೆಳಗಡೆ ಇಳಿತಾ ಇದ್ದೀನಿ. ನಂಗೆ ಗೊತ್ತಿತ್ತು ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಅಂತ. ಸೈಡಲ್ಲಿ ಹಾಕು ಅಂತ ಹೇಳಿದ್ರ, ಈಗ ಡಿಪಾರ್ಟ್ಮೆಂಟ್ ಅವ್ರ ಸೈಡಲ್ಲಿ ಹಾಕ್ತಿ ಹಾಕಿ ಅಂತ ಹೇಳಿದ್ರೆ ನಮ್ದೇನ್ ತಪ್ಪ ಆಯ್ತು, ನಾನು ಸೈಡಲ್ಲಿ ಹಾಕ್ದೆ. ಆಯ್ತು, ಏನೋ ಕೇಳ್ತಾರ ಅಂತ ನಾನು ಇಳಿದು ಬಿಟ್ಟೆ, ನಾನು ಕೇಳಿದೆ ಅಷ್ಟೇ. ಏನ್ ಆಯ್ತು ಅಂತ ನಾನು ಕೇಳ್ತಾ ಇಲ್ಲ. ಅವ್ರು ಡಿಪಾರ್ಟ್ಮೆಂಟ್ ಅವ್ರ ಅಂತ ಬಂದಿದೆ ಬಂದಿದೆ ಪಂಚ್ನಲ್ಲಿ ಹೊಡೆದ
ಯಾರವ್ರು ಅಂತ ಗೊತ್ತಾಯ್ತಾ?
ಸರ್.
ಯಾರವ್ರು ಅಂತ ಗೊತ್ತಾಯ್ತಾ?
ಗೊತ್ತಾಯ್ತಾರ ಅನಂತ್ ಹೆಗಡೆ ಅಂತ, ಅನಂತ್ ಕುಮಾರ್ ಹೆಗಡೆ ಅಂತ
ಏನಾಗ್ಬೇಕು ಅಂತ ಹೇಳ್ತೀರಿ? ಏನಾಗ್ಬೇಕು ಅಂತ ಹೇಳ್ತೀರಿ ಈಗೇನು
ಸರ್. ಸರ್ ನಮ್ಗೆ ನೋವಾಗಿದೆ, ಆ ನೋವು ಅವ್ರಿಗೆ ಆಗ್ಬೇಕು ಸರ್. ಅವ್ರ ಕಠಿಣ ಶಿಕ್ಷೆ ಬೇಕು ಸರ್. ಸರ್ ಪೊಲೀಸ್ ಅವ್ರು ಬಂದ್ರೆ ನಮ್ಗೆ ನಡೀರಿ ನಡೀರಿ ಅಂತ ಹೇಳಿದ್ರು. ಅವ್ರ ಕಾರ್ ಅಲ್ಲೇ ಕುತ್ಕೊಂಡೆ ಫಸ್ಟ್ ನಮ್ಗೆ ನೀವು ಕಾರ್ ತಗೊಂಡ್ ನಡೀರಿ ನಡೀರಿ ಅಂತ ಹೇಳಿದ್ರು. ಅವ್ರು ಕಾರ್ ತಗೊಂಡು ಬರ್ಲೇ ಇಲ್ಲ, ಗೊತ್ತಿಲ್ಲ ಸರ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ ಸರ್, ಇಲ್ಲಿ ಇಲ್ಲಿ ಏಟಾಗಿದೆ. ಮಾತೆತ್ರ ಗನ್ ಎತ್ಕೊಂತಾರೆ, ಮಾತೆತ್ರ ಗನ್ ಎತ್ಕೊಂತವ್ರೆ.
ಏನಕ್ಕೆ ರೀಸನ್ ಅಂತ ನಿಮಗೂ ಗೊತ್ತಾಗಿಲ್ಲ.
ರೀಸನ್ ಏನ್ ಅಂತ ಗೊತ್ತಿಲ್ಲ. ತುಂಬಾ ಡ್ರಿಂಕ್ಸ್ ಮಾಡಿದ್ರು ಸರ್. ಅವ್ನ ಬಾಡಿ ಗಾರ್ಡು ಡ್ರಿಂಕ್ಸ್ ಮಾಡೋಣ, ಡ್ರೈವರು ಡ್ರಿಂಕ್ಸ್ ಮಾಡೋಣ. ವಿಡಿಯೋ ಸಮೇತ ಅಲ್ಲ ಐತೆ, ನನ್ನ ಮೊಬೈಲ್ ಐತೆ ವಿಡಿಯೋ, ಅದು ಸಾಕ್ಷಿ ತೋರಿಸ್ತೇನೆ. ವಿಡಿಯೋ ಒಂದ್ಸತಿ ನೋಡ್ಬೋದು. ಫ್ಯಾಮಿಲಿ ಕೂತವ್ರೆ, ಸಾಬ್ರು ಕೂತಿರೋದು ಬಡೀರಿ ಅಂತ ಅವ್ನು ಅನಂತ್ ಕುಮಾರ್ ಹೆಗಡೆ ಹೇಳ್ದ.
ನಿಮ್ಮ ಹೆಸರು
ಸಲ್ಮಾನ್ ಅಂತ ಸರ್.
ಸರ್? ಏನಾಯ್ತು?
ಫುಲ್ ಅಲ್ಲೂ ರಕ್ತ ಬೇಜಾನ್ ಹೋಯ್ತು ಸರ್ ನನಗೆ. ಎಲ್ಲ ಅಲ್ಲೇ ನಾನು ಉಗಿದ್ಬಿಟ್ಟೆ, ಯಾಕಂದ್ರೆ ನಮ್ಮ ಮನೆಗೆ ಹೆದರ್ಕೊಂತಾರೆ ಅಂತ. ಆಮೇಲೆ ಒಂದು ಉದುರಿತು ಹಲ್ಲು, ಒಂದು ಇನ್ನೂ ಅಲ್ಲಾಡ್ತಾ ಇದೆ ನೋಡಿ ಇಲ್ಲಿ. ಇನ್ನೂ ರಕ್ತ ನಿಲ್ಲಿಲ್ಲ, ಇನ್ನೂ ಬುಲೆಟ್ ಬರ್ತಾನೆ ಐತೆ.
ಇಲ್ಲ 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 ಸರ್, ಹೋಗ್ತೀವಿ ಸರ್, ಹೋಗ್ತೀವಿ. ಈಗ ನಿಮ್ ನಿಮಗೆ ನ್ಯಾಯ ಕೊಟ್ಟಿದ್ದೀವಿ, ನಮಗೆ ನ್ಯಾಯ ಕೊಡಿ.
ಹುಷಾರಿಲ್ಲ.
ಯಾಕೆ ಹೊಡಿತಾ ಇರೋದು? ಡೋರ್ ಖೋಲೋ. ಏ
ಏನ್ ಮಾಡಿದ್ರು?
ಡೋರ್ ಖೋಲೋ.
ಸರ್, ನಮ್ಗಿಲ್ಲ ಸರ್, ನಮ್ಮ
ಖೋಲೋ ಡೋರ್. ಖೋಲೋ ಡೋರ್.
ಸರ್, ಕೈಲೇ ಸರ್.
ಖೋಲೋ ಡೋರ್.
ಕೈಲೇ ಬೇಕಾ ಸರ್?
ಡೋರ್ ಖೋಲೋ. ಸಾಯಿಬ್ ಭಯ್ಯ, ಚಲೋ ಭಯ್ಯ. ಡೋರ್ ಖೋಲೋ ಮಾರುತಿ.
ಬರ್ತಾ ಇದ್ದು, ಮದ್ವೆಗೆ ಹೋಗಿ ಬರ್ತಾ ಇದ್ದು. ಇವ್ರು ಯಾರೋ ಕಾರು ಆ ಸೈಡು ಲಾರಿ ಬರ್ತಾ ಇತ್ತು, ನಮ್ಮ ಕಾರು ಮುಂದೆ ಬರ್ತಾ ಇತ್ತು. ಇವ್ರು ಯಾರೋ ಕಾರ್ ತಗೊಂಡ್ ಬಂದು, ಇವ್ರು ಯಾರೋ ಗೊತ್ತಿಲ್ಲ ನಮ್ಗೆ. ಅಂದ್ರೆ ಅವರು ಕುಡ್ದಿದ್ರು ಏನೋ, ಕಣ್ಣೆಲ್ಲ ಕೆಂಪಾಗಿತ್ತು ಸರ್ ಅವ್ರದ್ದು. ಅವ್ರು ಬರ್ತಾ ಬರ್ತಾ ನಮ್ಮ ಕಾರಿಗೆ ಟಚ್ ಹಾಕಕ್ ಬಂತು. ಇನ್ನು ನಮ್ಮ ಮಗ ಏನ್ ಹೇಳ್ದ, ಸೈಡ್ಗೆ ಹೋಗಿ ಸರ್ ಅಂದ. ಇಷ್ಟೇ ಮಾತು ಸರ್. ಇಲ್ಲ, ಅವರು ಓವರ್ಟೇಕು ಮಾಡ್ಲಿಲ್ಲ, ಇಲ್ಲ ಅವ್ರು ಟಚ್ಚು ಆಗ್ಲಿಲ್ಲ ಗಾಡಿ, ಯಾರ್ದು ಏನು ತಪ್ಪಿಲ್ಲ. ನಮ್ಮ ಮಕ್ಳು ಏನ್ ಮಾಡಿ ಏನೋ ನಿಲ್ಸೋ ನಿಲ್ಸೋ ಕಾರ್ ಅಂದ್ರಲ್ಲ, ನಮ್ಮ ಮಕ್ಳು ನಿಲ್ಸಿದ್ರು ಸರ್ ಕಾರ್. ಕಾರ್ ನಿಲ್ಸಿದ ತಕ್ಷಣ ನನ್ನ ದೊಡ್ಡ ಮಗ ಕಾರ್ ನಡೆಸ್ತಾನೆ, ಚಿಕ್ಕ ಮಗನ್ಗೆ ಬಂದಿದ್ದೆ ನಾಲ್ಕು ಜನ ಸೇರ್ಕೊಂಡು ಹೊಡೆದ್ಬಿಟ್ರು. ಅವ್ನ್ ಹೊಡಿತಾರಲ್ಲ ಅಂತ ಹೇಳಿ ಹೇಗ್ಬಿಟ್ರು ಅಂತ ಇದ್ ಮಾಡ್ದೆ, ಕೆಳಗಡೆ ಬಿಟ್ಬಿಟ್ಟ.
ಡ್ರೈವರ್ ನಡೆಸ್ತಾ ಇದ್ನಲ್ಲ, ಅವನಿಗೂ ಹೇಳ್ಕೊಂಡ್ರು. ಆಮೇಲೆ ನಮ್ಮ ನಾದಿನಿ ಯಜಮಾನ್ರು ಅವ್ರಿಗೂ ಹೇಳ್ದು, ಮೂವರ್ಗೂ ಬಾಯಲ್ಲಿ ರಕ್ತ ಕೆಳಗಡೆ ಬಿದ್ದದ್ರು. ನಾನು ಯಾಕ್ರ ಹೊಡಿತಾ ಇದ್ದೀರಾ ಅಂತ ಹೇಳಿ ನಾನು ಹೋದ್ರೆ ಎತ್ತಿದೆ ಹಿಂಗ್ ಹೊಡೆದ ನನ್ಗೆ. ಅವ್ನು ಎಮ್ ಎಲ್ ಎ ಅಂತೆ, ಅವನು ಯಾರೋ ಅವನು ಹೊಡ್ದ ನನ್ಗೆ. ಸಾಬ್ರು ನನ್ನ ಮಕ್ಳು ಹೊಡೆಯೋ ಎಲ್ಲಾರು ಸೇರ್ಕೊಂಡು ಅಂತ ನಾಲ್ಕು ಜನ ಸೇರ್ಕೊಂಡು ಹೊಡ್ತಾ ಇದ್ದಾರೆ ಸರ್. ನಾಲ್ಕು ಜನ ಸೇರ್ಕೊಂಡು ಹೊಡೆದಿರೋದು. ಸೇರ್ಕೊಂಡು ಹೊಡ್ದಿ ಸರ್. ಏನ್ ಹೇಳ್ತಾನೆ? ನಾನ್ ಹೇಳ್ದೆ, ಹೆಂಗೋ ಲೇಡೀಸ್ ಮೇಲೆ ನಿಮ್ಗೆ ಕೈ ಎತ್ತಕ್ಕೆ ನಿಮ್ಗೆ ಧೈರ್ಯ ಐತೆ, ಹೆಂಗೋ ಎತ್ತಿದ ನನ್ ಕೆಳಗಡೆ ಬಿದ್ದೋದೆ. ನನ್ಗೆ ಕಾಲ್ಗೆ ಕೈಗೆ ಎಲ್ಲ ಏಟಾಯ್ತು ನನ್ಗೆ. ಆಮೇಲೆ ಪಬ್ಲಿಕ್ ಎಲ್ಲ ಸೇರ್ಕೊಂತು. ನನ್ ಚಿಕ್ಕ ಮಗನು ಕೆಳಗಡೆ ಬಿದ್ದೋಗನೆ, ದೊಡ್ಡ ಮಗನು ಕೆಳಗಡೆ ಬಿದ್ದೋಗನೆ. ನಮ್ ನಾದಿ ಯಜಮಾನ್ರದ್ದು ಹಲ್ಲೆಲ್ಲ ಗಿದ್ ಬಿದ್ದೋಗೈತೆ. ಗನ್ ತಗೊಂಡ್ ಆಮೇಲೆ ಯಾಕೋ ಹೊಡಿತಿದ್ ನೀನು ಅಂತ ಅವನು ಬಾಡಿ ಗಾರ್ಡ್ ಅಂತೆ ಅವ್ನಿಗೆ ಕೇಳಿದ್ರೆ ಗನ್ ತಗೊಂಡ್ ನನ್ ಶೂಟ್ ಮಾಡಕ್ ಬಂದವನೆ ಅವನು. ನನ್ ಶೂಟ್ ಮಾಡೋ ಶೂಟ್ ಮಾಡೋ ಹೆಂಗ್ ಮಾಡ್ತೀಯ ಮಾಡು ಅಂತ ಕೇಳ್ದೆ ನಾನು. ಹಿಂದೆ ಹೊಂಟೋದ.
ವಿಡಿಯೋ ನಮ್ ಹುಡುಗಿ ಎಲ್ಲ
ಹಾ,
ತಮ್ಮ ಹೆಸರು?
ವಿಡಿಯೋ.
ನನ್ನ ಹೆಸರು ಗುಲ್ಶನ್ ನಿಸಾ ಅಂತ ಸರ್.